ಬಂದನಲ್ಲ.
ಹೌದು.
ಭಾರ ಭಾರ ತಮ್ಮ ಹೋಗಣ್ಣ, ಕರೆಯ ಹಾಲವರ ಸಂಗತ ನನ್ನ ಅಕ್ಕ ಬರಲಿಲ್ಲೇನು ತಮ್ಮ?
ನಾನು ಏನು ಹೇಳಿ ಗುರುದೇವ, ಅರ್ಥ ಕಾರಣ ಮಗಳ ಅರ್ಥ ಮಾತಾಡ್ದು, ಬೀಡು ಕಾರಣ ಮಗಳ ಬೀಡ ಮಾತಾಡ್ದು ಗುರುದೇವ.
ಹೌದು,
ಕರೆಯಲು ಹೋದವನು ಸಂಗಟ ಅಕ್ಕ ಬರ್ಲಿಲ್ಲ ಗುರುದೇವ.
ಸಾಕು ಸಾಕು, ನಿನ್ನ ಮಾತ ನಿಲ್ಲಿಸಿ ಹೋಗಣ್ಣ.
ಹೌದು.
ನೀನು ಈಗಿಂದೀಗ ಹಾಲ ಮಟ್ಟಿಯ ಮೇಲೆ ಭಾಗ್ಯದ ಹಿಂದಿಗೆ ಹೋಗು.
ಹೌದು.
ಅಕ್ಕನೋಳ ನಾಯಕನನ್ನು ಶೀಘ್ರವೇ ಹೋಗಿ ನಾನು ಕರೆದುಕೊಂಡು ಬರುವೆನು ಹೋಗಣ್ಣ.
ಆಗಲಿ ಗುರುದೇವ.
ಹೇ ಖಳಿನಾರಾಯಣಗೌಡರ ಪುತ್ರಿ ಕನ್ನ ಕೋಮಲಿ, ನೀನು ಇತ್ತ ಬಾ.
ನನ್ನನ್ನು ಕರೆಸಿದ ಕಾರಣವೇನು ಪತಿದೇವ?
ಏನು ಕೋಮಾಲಿ, ನನ್ನ ಅಕ್ಕ ನಾಯಕನ ಕರೆಯನ್ನು ಹೊಂಟೇನೆ, ನೀನು ಭಕ್ತಿ ಮಾಡು ಭಾರ ಕಟ್ಟಿಯಲ್ಲ ಕೋಮಾಲಿ.
ಪತಿದೇವ, ತಬರಿ ಜೋಳದ ಬಾನ ಕಾಡಿಗೆ ಜೋಳದ ರೊಟ್ಟಿ ಬುತ್ತಿ ಕಟ್ಟಿನಿ, ತೆಗೆದುಕೊಂಡು ಹೋಗು ಪತಿದೇವ.
ಏನಂದ ಕುಲಗೇಡಿ ಹೆಣ್ಣ ಕೋಮಾಲಿ, ಕಾಡಿಗೆ ಜೋಳದ ರೊಟ್ಟಿ ತಪ್ಪರಿ ಜೋಳದ ಬಾಣ ನೀನು ಮಾಡಿದ ಅಡುಗೆ ಏನನ್ನ ಅಕ್ಕನ ತಕ್ಕ ಬುದ್ಧಿಯಾಗಿಲ್ಲ, ಭಾರಾದ್ರೂ ಆಗಿಲ್ಲ.
ಪತಿದೇವ,
ನೀನು ಮಾಡಿದ ಅಡುಗೆ ಕಲಗಂಚಿಗೆ ಹಾಕು, ಇಲ್ಲವಾದ ಹಿತ್ತಲ ದೊಡ್ಡಿಗೆ ಚೆಲ್ಲು. ಏನೇ ಕೋಮಾಲಿ, ಹಾಲಿಗಂಗೆ ಹಾಲಾಗ ನಿನಗೆ ಬಾಸಿ ಕೊಟ್ಟಿದೆ, ಬಾಸಿಗೆ ಬಹುಮಾನ ಆಗಬಾರ್ದೆಂದು ಎಲ್ಲಿ ತನ್ನ ತಮ್ಮ ಹೇಳಿದೀನಿ.
ಪತಿದೇವ,
ಸಿಟ್ಟಿನ ಸಮರಂತಾಗಿ ಕರಕರ ಹಲ್ಲ ತಿಂದು ಉಗ್ಗರಗನ್ನ ತೆರೆದು ಮಾರಿಗಿರಿಯಾಗಿ ಚಾಚಿದ್ರು ಸುಟ್ಟ ಬೂದಿಯಾಗಿ ಹಾವಿ.
ಮೊದಲೇ ನೀವು ಸಿಟ್ಟಣ್ಣ ಸ್ವಭಾವದವರು. ಮನ ಮೀಸಲ ಮಾಡಿ ಕಾಯ ವಜ್ರ ಮಾಡಿ ಮಣ್ಣಿನ ಗೋಡೆ ನುಣ್ಣಗ ಮಾಡಿ ಕೆಮ್ಮಣ್ಣ ಜೋರ ಬಿಟ್ಟು ಸುಣ್ಣದ ಜೋರ ಬಿಟ್ಟು ಮ್ಯಾಲೊಂದು ಚಿತ್ತರ ಕೊಡೋದು.
ಏ ಕಾಯ್ ತೋರ್ ಕಾಯ್ ಕಾಯ ತೆಂಗಿನಕಾಯಿ ತೋರ್ ತೆಂಗಿನಕಾಯಿ ಬಂಡ ತೋ ನಿಂಬಿಕಾಯಿ ತೋ ನಿಂಬಿಕಾಯಿ ರೀ ತೋಲ.
ಮೊದಲೇ ನೀವು ಸಿಟ್ಟಿನ ಸ್ವಭಾವದವರು. ಮನ ಮೀಸಲ ಮಾಡಿ ಕಾಯ ವಜ್ರ ಮಾಡಿ ಮಣ್ಣಿನ ಗೋಡೆ ನುಣ್ಣಗ ಮಾಡಿ ಕೆಮ್ಮಣ್ಣ ಜ್ವರ ಬಿಟ್ಟು ಸುಣ್ಣದ ಜ್ವರ ಬಿಟ್ಟು ಮ್ಯಾಲೊಂದು ಚಿತ್ತರ ಕೊಡೋದು. ಬಳ್ಳಿಗೆ ಒಪ್ಪಿ ಹಾಕಿ ಕಲ್ಲಿಗೆ ಸಗಣಿಯನ್ನು ಹೊಯ್ದು ಔಟಗಡಿಗೆ ಒಳಗೆ ಹಿಟ್ಟಕ್ಕಿ ತಯಾರ ಮಾಡಿ ಪರಡಿ ಪಾಯಸ ಸುರಡಿ ಹೋಳಿಗೆಯನ್ನು ಮಾಡಿ ಮಾವಿನ ಎಳಗೈ ನಿಂಬಿ ಎಳಗೈ ನೆಲ್ಲಿಗೆ ವಾಗರ ಕಟ್ಟಿ ಮ್ಯಾಲಂದ ಬಾಳುಳಿ ಮಾಡಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ಇಪ್ಪತ್ತೊಂದು ಸೇದನ ತಪ್ಪದೆ ಅಡಿಗೆ ಮಾಡಿ ಕಟ್ಟೀನಿ, ತೆಗೆದುಕೊಂಡು ಹೋಗುಪತಿ ದೇವ.
ಸರಿ, ಇರಿ ಇರಿ ಸರಿ. ಹೌದು ಹೌದು ಕೊಮ್ಮಾಡಿ, ಏನನ್ನ ಅಕ್ಕನ ತಕ್ಕ ಬುತ್ತಿ ಆಗ್ಯಾದ, ಭಾನಾದ್ರೂ ಆಗ್ಯಾದ. ಈಗಿಂದೀಗ ವಾಯುವು ತೇಜಿಯನ್ನು ಏರಿ ಅಕ್ಕನ ಮಾಯಕ್ಕನನ್ನು ಈ ಹಬ್ಬಕ್ಕ ಶೀಘ್ರವಾಗಿ ಹೋಗಿ ಕರೆದುಕೊಂಡು ಬರಬೇಕು.
ಆಗಲೇ ಪತಿ ದೇವ.
ಹಾ.